ಹಾಂ, ಮಾಡ್ಕೊಳ್ತಾರೆ, ಕಾಂಟ್ರವರ್ಸಿ ಮಾಡ್ಕೊಳ್ತಾ ಇದಾರೆ. ಸರ್, ಇದು ನೋಡಿ, ಹೆಜ್ಜೆಜ್ಜೆಗೂ ಹೆಜ್ಜೆಜ್ಜೆಗೂ ನೋಡಿ, ಮೊನ್ನೆ ಎಲ್ಲ ಅಷ್ಟೆಲ್ಲ ನೀವೇ ನೀವು ಕಂಡಂಗೆನೆ ಅಷ್ಟು 1500 ಕೆಜಿ ಬೆಲ್ಲನ ಇದು ಮೋರಿಗೆ ಚೆಲ್ಲಿದ್ದಾರೆ ಸರ್. ಆಹಾ, ಅದೊಂದೇ ಅಲ್ಲ, ಅದೊಂದೇ ಅಲ್ಲ ಸರ್. ನಾನು ವಿಡಿಯೋ ಏನು ಮಾಡಿ ಕಳಿಸ್ದೆ, ಎರಡು ವಿಡಿಯೋ. ಅದಲ್ಲದೆ ಮತ್ತೆ ತಿರ್ಗಾ ಇನ್ನೊಂದು ವಿಡಿಯೋ ಮಾಡಿದ್ದೀನಿ. ಮತ್ತೆ ಈ ಈ ಈ ಪದ್ಮಾ ಮೇಡಮೇ ಹೇಳಿದ್ರಂತೆ ಇವ್ರಿಗೆ ಇದನ್ನೆಲ್ಲ ಹಿಂಗ್ ಚೆಲ್ಲೋದಕ್ಕೆ. ಹಾಂ. ಇಲ್ಲ, ದೇವರಾಜ್ ಅವರು, ನಾನು ವಿಡಿಯೋ ಮಾಡುವಾಗ ದೇವರಾಜ್ ಅವರು ಇದ್ರು. ಸರ್, ಹಾಳಾಗಿಲ್ಲ ಸರ್. ಸರ್, ಅವರು ಸರ್, ನಮ್ಗೆ ಏನಕ್ಕೂ ಕೊಡೋಕ್ಕಾಗಿಲ್ಲ ಅಂತಂದ್ರೆ ನಾವು ಇಷ್ಟಕ್ಕೆ ಕೊಡ್ಬೋದಾಗಿತ್ತಲ್ಲ ಸರ್. ಯಾವ್ದು ಹಸುಗೆ ದಾನನೂ ಬೇಡ, ಆಶ್ರಮನೂ ಬೇಡ ಸರ್. ನಾವು ಇನ್ನೂ ಯೋಚನೆ ಮಾಡೋಣ, ಇನ್ನೂ ಕೆಳಮಟ್ಟದಲ್ಲಿ ಯೋಚನೆ ಮಾಡೋಣ. ದೇವಸ್ಥಾನ ಸುತ್ತಮುತ್ತ ಎಷ್ಟು ಹಸುಗಳಿದೆ, ಹಸುಗಳು ಕೊಡ್ಬೋದಾಗಿತ್ತಲ್ಲ ಸರ್. ಹಾಂ, ಇಲ್ಲ ಸರ್, ಇವಾಗ 1500 ಕೆಜಿ ಬೆಲ್ಲನ ಇವ್ರುಗಳೆಲ್ಲ ಹಿಂಗೆ ಚೆಲ್ಲಿದಾರಲ್ಲ, ಯಾವ ಥರ ಲೆಕ್ಕ ತಗೊಳ್ತಾರೆ ಏನು ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಕಾಮನ್ ಸೆನ್ಸ್ ಬೇಡವಾ ಸರ್ ಇವ್ರಿಗೆ? ಮಾಡ್ತೀವ ಸರ್. ಮತ್ತೆ ಇವತ್ತು ನೋಡಿ, ಒಂದು ಒಳ್ಳೆ ಕೆಲಸ ಆಗಿಲ್ಲ. ಪದ್ಮಾ ಮೇಡಮ್ ಬಂದಾಗಿಂದ ನಾನು ನೇರವಾಗಿ ಹೇಳ್ತಾ ಇದ್ದೀನಿ ಸರ್. ಸರ್, ಇಲ್ಲಿ ನೋಡಿ, ಇವ್ರುಗಳ ವಸ್ತುಸ್ಥಿತಿ ಹೇಗಿದೆ ಅಂತಂದ್ರೆ, ಬೆಳಗ್ಗೆ ಅಮ್ಮಂಗೆ ನೈವೇದ್ಯಕ್ಕೆ ಪ್ರಸಾದ ಮಾಡ್ತಿದೀವಿ ಅಂತಿದ್ದಾರೆ. ಈ ಪ್ರಸಾದನ ಇಲ್ಲಿ ಮಾಡ್ತಾರೆ. ಮಧ್ಯಾಹ್ನ ಇದಕ್ಕೆ ಯಾವುದು, ಮಧ್ಯಾಹ್ನ ಇದಕ್ಕೆ ದಾಸೋಹ ಅಲ್ಲ, ತಿರ್ಗಾ ಸಂಜೆ ಒಂದು ಇದೆಯಲ್ಲ, ಸಂಜೆಗೆ ನಾಟಿ ಜನರ ಹತ್ರ ಮಾಡಿಸ್ತಾರಂತೆ. ಅದು ಇವರು ಅಲ್ಲಿದಾರಲ್ಲ ಭಟ್ರು. ಹಾಂ ಹಾಂ ಹಾಂ, ಕಳ್ತನ ಮಾಡೋದಕ್ಕೋಸ್ಕರನೇ ಬಂದಿದಾರಲ್ಲ ಅವ್ರುಗಳ ಕೈಯಿಂದ ಮಾಡಿಸ್ತಾರಂತೆ. <laughs> ಹಾಂ, ಇವಾಗ ಇವ್ರು ಇದು ಇಲ್ಲ ಸರ್. ಹಾಂ, ಇದು ವಿತ್ ರೆಕಾರ್ಡ್ ಇದೆ ನಂತರ. ಇಲ್ಲ ಸರ್, ಇದಕ್ಕೆ ಫುಲ್ ಸ್ಟಾಪ್ ಕೊಡ್ಬೇಕು ಸರ್. ಯಾಕೆಂದ್ರೆ ನಾನು ಯಾವಾಗ್ಲೂ ಅಧಿಕಾರಿಗಳನ್ನ ಬೆರಳು ಮಾಡಿ ತೋರಿಸ್ತಾ ಇರೋದ್ರಲ್ಲಿ ಅರ್ಥನೇ ಇಲ್ಲ ಸರ್. 100% ನೋಡಿ, ನೀವು ನಿಮ್ಮ ಹೆಸರುಗಳು ಬರೋದೆಲ್ಲನೂ ಈ ಅರ್ಚಕರುಗಳಿಂದ ಈ ತರ ನೋಡುತ್ತೆ ಈ ಪದ್ಮಾ ಮೇಡಮ್ ಏನೇನೆಲ್ಲ ಮಾಡಿದ್ದಾರೆ ಅಂತ. ಪರಿಹಾರ ಅಲ್ವಾ ಸರ್?